ಮಿತ್ರರೇ ನಮಸ್ಕಾರ. ಮಿತ್ರರೇ, ಇಂದು ನಾವು ಮೊನ್ನೆ ನಡೆದಂಥ ಘಟನೆ ಅಂದ್ರೆ ನಮ್ಮ ಬಿಜಾಪುರ ನಗರ ಶಾಸಕ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರಿಗೆ ಪಕ್ಷದಿಂದ ವಜಾಗೊಳಿಸಿದ್ರಲ್ಲ, ಅದು ಸರಿಯೋ ತಪ್ಪು ಒಂದು ವಿಮರ್ಶೆ. ಈ BJP Bhajapa ಅಂದ್ರೆ ಏನಪ್ಪ? ಭಾಜಪ ಅಂದ್ರೆ ಏನು? ಭಾಜಪ ಅಂದ್ರೆ ಇದು ಒಂದು ಏನು ಆರ್ಗನೈಸೇಷನ್ ಮಾಡಿದ್ರು, ಅದು ಹಿಂದೂ ಬೇಸ್ಡ್. ಹಿಂದೂ ಅಂದ್ರೇನು? ಹಿಂದೂ ಅಂದರೆ ಸನಾತನ. ಸನಾತನ ಅಂದ್ರೇನು? ಸನಾತನ ಅಂದ್ರೆ ಅಚಲವಾದದ್ದು, ಯಾವುದಕ್ಕೆ ಜನ್ಮ ಇಲ್ಲ, ಮರಣ ಇಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಮೊದಲು ಇತ್ತು, ಈಗೂ ಅದ, ಮುಂದೂ ಇರ್ತದೆ. ಅದು ಸನಾತನ. ಅಖಂಡತೆ ಅಂತ, ಅಖಂಡತೆ ನಿರಂತರ. ಅಲ್ಲಿ ಈ ಅಖಂಡತೆ ಸನಾತನ ಮುಂದೆ ಇರ್ತದೆ, ಜನನ ಮರಣವಿಲ್ಲದ್ದು. ಯಾವುದಿದು ಜನ್ಮ ಮರಣವಿಲ್ಲದ್ದಂದ್ರೆ ಸತ್ಯ. ಸತ್ಯಕ್ಕೆ ಜನನ ಮರಣ ಯಾವಾಗಲೂ ಇರುವುದಿಲ್ಲ. ಸತ್ಯ, ಅಹಿಂಸೆ, ತ್ಯಾಗ, ತ್ಯಾಗ ನಂತರ ಭಾತೃತ್ವ, ಪ್ರೇಮ, ಇವು ಜೀವನ. ಈ ಒಂದು ಘನ ಉದ್ದೇಶದ ಮೇಲೆ ಇದನ್ನು ಮಾಡಿದ್ರು. ಇದರಲ್ಲಿ ಏನು ಕೊಡ್ತಾವೆ ಮತ್ತು? ರಾಷ್ಟ್ರಪ್ರೇಮ, ದೇಶಭಕ್ತಿ, ದೇಶಪ್ರೇಮ, ನೆಲ, ಜಲ, ಭಾಷೆ, ಸಂಸ್ಕೃತಿ, ನಮ್ಮ ಪುರಾತನ ಏನು ಋಷಿಮುನಿಗಳು, ಸಾಧುಗಳು, ಸಂತರು, ಮಹಾಂತರು, ಯೋಗಿಗಳು, ತ್ಯಾಗಿಗಳು, ಇವರೇನು ಇವರ ಆದರ್ಶ, ಇವ್ರದ್ದೊಂದು ಆದರ್ಶ. ಅವ್ರ ಜೀವನವನ್ನು ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು, ಜೀವನ ಸುಖಮಯವಾಗಿರ್ಬೇಕು, ಮನುಕುಲ ಆನಂದದಿಂದ ಇರಬೇಕಾದ್ರೆ ಏನಪ್ಪ ಅನ್ನೋದು ಒಂದು ಅವರು ಭಾಳಷ್ಟು ಮುನಿಗಳು ತಪಸ್ಸನ್ನು ಮಾಡಿ ಅದರಿಂದ ಕಂಡುಕೊಂಡಂಥ ಒಂದು ಸತ್ಯವನ್ನು ನಮಗೆ ನೀಡಿ ಹೋದರು. ಅದೇ ಎಲ್ಲ ಕೂಡಿಸಿ ಅಂಥದ್ರು the affects of good, ಒಳ್ಳೆಯದು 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 ಎಲ್ಲ ಕೂಡಿಸಿ ನಮಗೇನು ಕೊಟ್ರಂದ್ರೆ ಈ ಭಾಜಪದ ಉದ್ದೇಶ ಹಂಗಿತ್ತದು. ನಮ್ಮ ದೇವರ, ನಮ್ಮ ಧರ್ಮ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಎಲ್ಲನೂ ಕೂಡಿದ್ರಿ ಪುರಾತನ ಈ ಎಲ್ಲ ಋಷಿಮುನಿಗಳ ಆದರ್ಶಗಳು, ಧರ್ಮದಲ್ಲಿ ನಂಬಿಕೆ, ಗುರು ಹಿರಿಯರಲ್ಲಿ ಗೌರವ, ಜ್ಞಾನಕ್ಕೆ ಮನ್ನಣೆ, ಈ ಒಂದು ಬೇಸ್ ಮೇಲೆ ಅದನ್ನು ಮಾಡಿದ್ರು. ಆದ್ರೆ ಅವತ್ತೇನು ಭಾಜಪವನ್ನು ಯಾವ ಪುಣ್ಯಾತ್ಮರು ಮಾಡಿಕೊಟ್ರಲ್ಲ, ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು, ಅವರ ನಂತರ ಯಾರು, ಹೆಡ್ಗೇವಾರ್ಜಿ, ಗೋಲ್ವಲ್ಕರ್ಜಿ, ಅಟಲ್ ಬಿಹಾರಿಜಿ, ಈ ಏನು ಪುಣ್ಯಾತ್ಮರು ಇದನ್ನು ಇದು ಎದ್ರ ಸಲೆ ಮಾಡಿದ್ರಪ್ಪ ಭಾಜಪ ಅಂದ್ರೆ, ಇದು RSS ಮೊದಲ, ಜನಸಂಘ. ಇದ್ರ ಮೂಲ ಉದ್ದೇಶ ಅಂದ್ರೆ ಈ ಹಿಂದೂ ಧರ್ಮ, ಹಿಂದೂ ರಾಷ್ಟ್ರ, ಹಿಂದೂ ನೆಲ, ಹಿಂದೂ ಜಲ, ಹಿಂದೂ ಗಾಳಿ, ಇದನ್ನು ಸಂರಕ್ಷಣೆ ಮಾಡೋಕ್ಕೊಂದು ಒಂದು ಒಂದು ಸೆಕ್ಯುರಿಟಿ, ಒಂದು ಮಿಲ್ಟ್ರಿ ಪಡೆ ಇದ್ದಂಗೆ ಇದು. ಇದನ್ನು ಮಾಡಿ ಇದರಿಂದ ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ, ಧರ್ಮಕ್ಕಾಗಿ ಒಂದು ಒಂದು ಸಂರಕ್ಷಕರ ಪಡೆ ಇದು, ಒಳ್ಳೆಯದನ್ನು ಮಾಡೋ ಸಲುವಾಗಿ. ಅದಕ್ಕೆ ಅವರ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ, ಹೌದಿಲ್ಲ? ಅದು ಅವ್ರದ್ದು ಪ್ರೇಯರೇ ಸ್ಟಾರ್ಟ್ ಆಗೋದು ಹಾಗೆ ಆಯ್ತು, ಹಿಂದೂ ಭೂಮಿ ಅಂತ ಹೇಳ್ತಾರೆ, ಹೌದಿಲ್ಲ? ಹಿಂದೂ ಧರ್ಮ, ಹಿಂದೂ ಭಾಷೆ, ಹಿಂದೂ ರಾಷ್ಟ್ರ, ಹಿಂದೂ ದೇವ, ಹಿಂದೂ ನೆಲ, ಹಿಂದೂ ಜಲ, ಹಿಂದೂ ಗಾಳಿ, ಇವೆಲ್ಲದರ ರಕ್ಷಣೆಗಾಗಿ ಒಂದು ಸೈನ್ಯ ಇರ್ಬೇಕಂತ ಅವ್ರು ಮಾಡಿದರು. ಇವತ್ತು ಈ ಶಹಾ, ನಡ್ಡಾ, ಇವರು ಮತ್ತೊಬ್ಬರು ಏನು ಅನ್ಬೇಕು ಅನ್ನೋ ಸತೆ ಗೊತ್ತಾಗಲ್ಲ. ಇವರೆಲ್ಲ ಕೂಡಿ ಭಾಜಪ ಮುಗಿಸಿಬಿಡಕ್ಕೆ ಹೊಂಟಾರ. ಇವರು ಭಾಜಪ ಮುಗಿಸಿಬಿಡಕ್ಕೆ ಹೊಂಟ್ರು ಹಂಗೆ ಕಾಣಿಸ್ತದೆ ಈಗ. ಇವ್ರದ್ದು ಎಲ್ಲ ಇದು ವಿಚಾರಧಾರೆಗಳನ್ನೇ ಬೇರೆ ಬರಕತ್ತಲ್ಲ ದಿವ್ಸಕ್ಕೆ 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 ಒಂದೊಂದು. ಆ ಭ್ರಷ್ಟ ಯಡಿಯೂರಪ್ಪನ ಮಾತು ಕೇಳಿ KS Eshwarappa, Ananthkumar Hegde ಕೊಟ್ಟರು ಮಣ್ಣ, ಪ್ರತಾಪ್ ಸಿಂಹ ಕೊಟ್ಟರು, CT Ravi ಅವರಿಗೆ, ಎಂಥಿಂಥ ಇವೆಲ್ಲ ಸ್ಟಾರ್ ಇವರು, ಇವರೆಲ್ಲ ಸ್ಟಾರು. ಇಂಥ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳನ್ನೇ ಎಲ್ಲ ಮೂಲಿಗೆ ಹಾಕಿಬಿಟ್ರು. ತಮ್ಮ ಮನಸ್ಸಿಗೆ ಯಾರಿಗೆ ಬರ್ತದೆ ಅವರಿಗೆ ಏನೂ ಸುಂಬಳ ತಗೊಳಕ್ಕೆ ಬರಲಾರ್ದವ ಇವತ್ತು ಭಾರಿಯಾಗಿ ಕೂತು ಬಿಡ್ಬೋದು. 40, 50, 60 ವರ್ಷಗಟ್ಟಲೆ ಅವ ಇಡೀ ಜೀವನವನ್ನೇ ಆ ಪಕ್ಷಕ್ಕಾಗಿ, ದೇಶಕ್ಕಾಗಿ, ಧರ್ಮಕ್ಕಾಗಿ, ರಾಷ್ಟ್ರಕ್ಕಾಗಿ ಯಾರು ಮಾಡ್ಯಾರ ಅವರು ಮೂಲಿ ಗುಂಪು ಮಾಡಿಬಿಟ್ರು. ಇದು ಯಾರಿದು? ಅಮಿತ್ ಶಾ, ನಡ್ಡಾ ಶಹ, ಮೋದಿ ಶಹ, ಇವೆಲ್ಲ ಶಹಗಳು, ಇವೆಲ್ಲ ಭಾರಿ ಸುಲ್ತಾನ್ರಿ ಇವರು. ಅದು ತಮ್ಮ ಸ್ವಂತ ಪ್ರಾಪರ್ಟಿ ಮಾಡ್ಕೊಂಬಿಟ್ರಿ. ಒನ್ ವೇ ಅವ್ರು ಹೇಳಿದ್ರೆ ಮುಗೀತಪ್ಪ. ಇವನ್ ಅಷ್ಟು ಇಂದಿರಾ ಗಾಂಧಿನೂ ಇದ್ದಿದ್ದಿಲ್ಲ.
ಅಷ್ಟೊಂದು ಏನದು ಅಟೋಕ್ರಸಿ, ಮೊನೋಕ್ರಸಿ, ಏನು ನಾ ಹೇಳಿದ್ದೆ ಫೈನಲ್ ಅಂತ ಅವರು ಸುದ್ದ ಕೇಳ್ತಿದ್ರು ಮತ್ತೊಬ್ರು ಮಾತು. ಇವ್ರು ಯಾರ್ದು ಮಾತು ಕೇಳಲ್ಲ ಇವರು. ನೋ, ಅವ್ರು ಹೇಳಿದ್ರೆ ಫೈನಲ್ ಆಯ್ತು ಅದು. ಹೊಳ್ಳಿ ಆರ್ಗ್ಯುಮೆಂಟ್ ಇಲ್ಲ, ಹೊಳ್ಳಿ ಮಾತಿಲ್ಲ, ಹೊಳ್ಳಿ ಕೇಳೋದಿಲ್ಲ, ಅದಕ್ಕೇನು ಹೊಳ್ಳಿ ಮತ್ತೊಂದು ಇದನ್ನೇ ಇಲ್ಲ, ಚಾನ್ಸೇ ಇಲ್ಲ. ಹಂಗೆ ಮಾಡಿ ತಂದಿಟ್ಟಾರೆ. ಈಗ ಎಂತಿಂಥ ಹುಲಿಗಳನ್ನು, ಹಿಂದೂ ಹುಲಿಗಳನ್ನೆಲ್ಲ ಖಡ್ಡ ಕೆಡವಿಬಿಟ್ರು. ಅದೇ ಟೈಪೇ ಈ ಬಸನಗೌಡಗೂ ಕೆಡವಿದ್ರು. ಅದಕ್ಕೆ ಈಗೇನಪ್ಪ ಅಂದ್ರೆ ಶುದ್ಧ ಹಸ್ತ, ಯಾರು ಭ್ರಷ್ಟರದಾರ ಅವ್ರಿಗೆ ಅದು ಚಲೋ ಅದ ನೋಡ್ರಿ. ಈಗ ಇವರಿಗೆ ಯಾವುದು ಕಾಸಿನ ಚೂರದ, ಯಾವುದು ವಜ್ರದ ಇದು ಗೊತ್ತಾಗಲ್ಲನ್ರಿ. ಯಾರು ಭ್ರಷ್ಟರದಾರ, ಯಾರು ಶುದ್ಧ ಚಾರಿತ್ರ್ಯ ಉಳ್ಳವ್ರು ಅದಾರ, ಅದೂ ಗೊತ್ತಾಗಲ್ಲ ಇವರಿಗೆ. ಹಾಂ, ಎಲ್ಲ ಗೊತ್ತದ ರೀ ಇವರಿಗೆ, ಎಲ್ಲ ಗೊತ್ತದ. ಮುದ್ದಾಮ ಮಾಡಾಕತ್ಯಾರ ಇವ್ರು ಅಷ್ಟೇ ಆಟ. ಏನು ನಡ್ತದ, ಏನು ಸುದ್ದಿ? ಇವ್ರದ್ದು ಜ್ಞಾನ ಹೆಚ್ಚಾಗ್ಯದ ಇವರಿಗೆ, ಜ್ಞಾನ ಹೆಚ್ಚಾಗಿ ಇವೆಲ್ಲ ಮಾಡಾಕತ್ಯಾರ ಈಗ. ಏನು ಏನು ಅನ್ಬೇಕಪ್ಪ, ಏನಂತ ಈಗೇನು ಕೆ.ಎಸ್. ನಾರಾಯಣಾಚಾರ್ಯ ಅವರು ಬುಕ್ ಬರ್ದಾರಲ್ಲ, ಕೃಷ್ಣಾವತಾರದ ಕೊನೆಯ ಗಳಿಗೆಗಳು, ಕೃಷ್ಣಾವತಾರದ ಕೊನೆಯ ಗಳಿಗೆಗಳು, ಯದುವಂಶ ಕೃಷ್ಣನ ವಂಶ ಎಂಡಿಗೆ ತಾವು ತಾವೇ ಹೊಡೆದಾಡಿ ಬಡದಾಡಿ ಕಡದಾಡಿ ಸತ್ತು ಹೋಗಿ ನಿರ್ವಂಶ ಆಗಿಬಿಡ್ತದೆ. ಹಂಗೆ ಇದು ಭಾಜಪವನ್ನು ನಿರ್ವಂಶ ಮಾಡಿಬಿಡ್ತಾರೆ ನೀಡಲ್ಲಿ ಇವರು. ಮುಗೀತದ್ರದ್ದು ಅಂತ್ಯಕಾಲ ಸಮೀಪ ಬಂದಂಗೆ ಕಾಣಿಸ್ತದೆ. ಅದಕ್ಕೆ ವಿನಾಶಕಾಲೇ ವಿಪರೀತ ಬುದ್ಧಿ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತಾರೆ. ಹಂಗೆ ಇವ್ರಿಗೆ ವಿನಾಶಕಾಲ ಬಂದದ್ದು. ಈಗ ಇವ್ರು ಶಾಣ್ಯರಾದ್ರೆ ತಾಬಡ್ ತೋಡ್ ಅದೇನು ತೆಗ್ದಾರ, ಅದು ಕಾಯ್ದೆ ಆರ್ಡರ್ ಪಾಸ್ ಮಾಡಿದ್ದು ವಿಡ್ರಾ ಮಾಡಿಕೊಂಡು ಅವ್ರಿಗೆ ಹೊರಡಿ ತೊಗೋಬೇಕು. ಅಂದ್ರೆ ಇವರು ಉಳಿತಾರ, ದೇಶ ಉಳಿತದ, ರಾಷ್ಟ್ರ ಉಳಿತದ, ಎಲ್ಲನೂ ಸರಿ ಹೊಂತದ. ಹಿಂಗೆ ಆದ್ರೆ ಈಗ ಬಿಡ್ರಪ್ಪ, ಬಸನಗೌಡರು ಒಬ್ಬರು ತೆಗ್ದಿರಿ, ನಾಳೆ ಅವರು ಎಷ್ಟೋ ಮಂದಿ ಅದ, ಅಷ್ಟು ಮಂದಿಗೆ ತೆಗಿತೀರೇನು ನೀವು? ಅಷ್ಟು ಮಂದಿ ತೆಗಿತೀರೇನ್ರಿ? ಹಂಗೆ ಯೋಗಿಗೂ ಹಿಂಗೆ ಮಾಡ್ಯಾರ ಇವ್ರು. ಇವರು ಕಾಳ್ರು ಏನು ಮಾಡಿದ್ರು, ಅವನಿಗೂ ಅನ್ಸಿದ್ರು, ಯೋಗಿಗೂ ಅನ್ಸ್ಯಾರ ಇವ್ರು ಮೊದಲ. ಬಸನಗೌಡನಿಗೆ ಹಂಗೂ ಮಾಡಿದ್ರು. ಅವ ಯೋಗಿ ನಂದೇನಂದವ, ನಂದೇನು ಅಂದಾಗ ಹಿಂದ್ರಗಡೆ ಇವ್ರು ಏನದಾರ, ಇವರು ಮೆತ್ತಗಿದ್ದವರಿಗೆ ಇದು ಅದು ಇವ್ರದ್ದು, ಇವ್ರ ಬಲ್ಲಿ ನಡೆಯಲ್ಲಿ ಇವ್ರ ಬಲ್ಲಿ ಬಿರ್ಸಿದ್ರೆ ಸುಮ್ ಕುಂದಿರ್ತಾರೆ. ಅದು ಹೇಳ್ತಾರಲ್ಲ, ಝುಕ್ತಾ ಹೇ ಝುಕಾನಾ ವಾಲಾ ಚಾಯಿ ಅನ್ನಂಗದ ಇವ್ರದ್ದು ಕೆಲಸ. ಏನ್ರಿ ಮಾಡ್ಕೋತ ಏನ್ರಿ ಒಟ್ಟೆ ಈಗ ಸಿಕ್ಕಾಪಟ್ಟೆ ಇಲ್ಲಿ ಕಾಲೇಜು ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲ ತರುಣರು ಬೆನ್ನು ಹತ್ತಿ ಬಿಟ್ರು ಗೌಡಿಗೆ. ಈಗ ತಿಳಿತದೆ ಇವ್ರದ್ದೆಲ್ಲ ಬಣ್ಣ.
ಹಿಂಗೆ ಇಲ್ಲಿ ಎಲ್ಲರಿಗೂ ಹೋಗ್ಲಿ, ಎಲ್ಲರಿಗೂ ತೆಗೆದುಬಿಟ್ರಲ್ಲ. ಅವ್ರ ಫಾಲೋವರ್ಸ್ ಎಷ್ಟು ಮಂದಿ ಅದಾರ, ಇವ್ರ ಅನುಯಾಯಿಗಳದಾರ, ಇವ್ರದ್ದು ಎಲ್ಲ ಮಿತ್ರ, ಇವ್ರದ್ದು ಒಂದು ಇದನ್ನೇ ಅದಲ್ಲ, ಎಲ್ಲ ತೆಗೀರಿ. ಸಾವ್ಕಾರ, ಬೆಳಗಾವಿ ಸಾವ್ಕಾರಿಗೂ ಕಿತ್ತೋಗಿರಿ, ಪ್ರತಾಪ್ ಸಿಂಹಗೂ ಕಿತ್ತೋಗಿರಿ, ಎಲ್ಲರಿಗೂ ಕಿತ್ತು ಎಲ್ಲರಿಗೂ ತೆಗೆದುಬಿಟ್ರಿ. ಹಾಗೆ ಎಷ್ಟು ಮಂದಿಗೆ ಮಾಡ್ತೀರಿ ನೋಡೋಣಲ್ಲ, ಮಾಡಿರಿ ಎಲ್ಲರಿಗೆ ಎಲ್ಲರಿಗೆ ಎಲ್ಲರಿಗೆ. ಪಾರ್ಟಿಯಿಂದ ಆರಾರು ವರ್ಷ ಆರಾರು ವರ್ಷ ಸಸ್ಪೆಂಡ್ ಮಾಡಿ ಒಗೆದು ಬಿಟ್ರಿ, ನೀವೇ ಉಳಿದು ಬಿಡ್ತೀರಲ್ಲ ಹೆಂಗಿದ್ರು. ಹಾಂ, ಏನು ಆದೇಶ ಆದೇಶ ಮಾಡ ಎದರ ಆದೇಶ ರೀ? ಏನು ಸುಪ್ರೀಂ, ಏನು ಕಮಾಂಡ್ ನೀವು? ಎದ್ರ ಕಮಾಂಡ್? ಕಮಾಂಡ್ ನಾವು ಪ್ರಜೆಗಳ ಕಮಾಂಡ, ನೀವು ಕಮಾಂಡ್ ಅಲ್ಲ, ಸುಪ್ರೀಂ ಅಲ್ಲ, ಯಾಗ ಕಮಾಂಡ್ ಅಲ್ಲ. ನಮ್ಮ ಆಶಯದ ಮೇಲೆ ನೀವು ನಡಿಬೇಕು. ನಾವು ಓಟ್ ಹಾಕಿ ನಿಮಗೆ ನಮ್ಮ ಪ್ರತಿನಿಧಿ ಅಂತ ಇಟ್ಟಿರ್ತೀವಿ. ನಮ್ಮ ಕೆಲಸ ಮಾಡೋದಾಗಲ್ಲ ನೀವು ಮಾಡ್ರಪ್ಪ ಅಂತ. ನೀವು ಮನ್ಸಿಗೆ ಬಂದಂಗೆ ನಿಮ್ಮದೇ ಆಟೋಕ್ರಸಿ ಮಾಡ್ಕೊತ ಹೋಗೋದಲ್ಲ. ಈ ದೇಶ ಬಾಬಾ ಸಾಹೇಬರು ಬರೆದಿಟ್ಟು ಸಂವಿಧಾನ ಪ್ರಕಾರ ನಡೆಸೋದು ನಿಮ್ಮ ಕೆಲಸ. ಆತಿದ್ರೆ ನಡೆಸ್ರಿ, ಆಲಿಗೆ ಬಿಟ್ಟು ಇಳಿದೋರಿ ಮನೆಗೆ ಹೋರಿ ಕಡೆ. ಅದು ಬಿಟ್ಟು ನಿಮ್ಮದೇ ಹೇರಾಕಿಲ್ಲ ಇಲ್ಲಿ ಏನು. ನೀವೇನು ರಾಜರು ಅಲ್ಲ, ಈಗ ರಾಜಪ್ರಭುತ್ವ ಇಲ್ಲ ಈ ದೇಶದಾಗ, ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ನಡೆದಬೇಕು ಸರ್ಕಾರ. ಅಪ್ಪುಗುಟ್ಟದವ್ರು ನೋಡಿ, ಶ್ರೀರಾಮುಲು ಅವರು ಬರೋಬ್ಬರಿ ಹೇಳಿಬಿಟ್ರು, ಅದಲ್ಲ ನೀವು ಮಾಡಿದ್ದು ಸರಿಯಲ್ಲ ಅಂತೇಳಿ. ದಯವಿಟ್ಟು ಈ ಉಳಿದ MLAಗಳು, MPಗಳು, ಏನಿದು ಪದಾಧಿಕಾರಿಗಳು ಅವರು ಆ ಸ್ಟೇಟ್ಮೆಂಟ್ ಕೊಡ್ಬೇಕು, ದನ್ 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 ಇದು ಮಾಡಿದ್ದು ಯೋಗ್ಯ ಅಲ್ಲ, ಇದು ಮಾಡಿದ್ದು ಯೋಗ್ಯ ಅಲ್ಲ. ಏನು ನಿಮ್ಗೇನು ತೆಗಿಯಲ್ರಿ? ಯಾಕೆ ಅನ್ಸಾಕತ್ತೀರಿ? ಉಳಿದ MLAಗಳು, MPಗಳು ಎಷ್ಟು ಮಂದಿಗೆ ತೆಗಿತಾನೋ ಶಹಾ? ಶಹಾ ಎಷ್ಟು ಮಂದಿಗೆ? ಎಲ್ಲರಿಗೂ ತೆಗಿತಾನ? ಹಾಂ, ಯಾಕೆ ಅನ್ಸಾಕತ್ತೀರಿ? ದನ್ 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 ಸ್ಟೇಟ್ಮೆಂಟ್ ಕೊಟ್ರಲ್ಲ. ತಪ್ಪಿತ್ತಂದ್ರೆ ಕೊಡಬೇಡ್ರಿ. ತಪ್ಪು ಏನದು ಇದ್ರಾಗ? ಮಾತಾಡಿದ್ದೇ ತಪ್ಪು ಅಂತ ಹೇಳ್ತಾರೆ. ಏನು ಮತ್ತೆ ತಪ್ಪಿದ್ರೆ ಅದಕ್ಕೆ ಡಿಫೇಮೇಷನ್ ಕೇಸ್ ಹಾಕಲಿ, ಇದು ತಪ್ಪು ಮಾತಾಡ್ರೆ, ಇದು ಸುಳ್ಳದತ್ತ. ಸತ್ಯ ಮಾತಾಡಿದ್ರೆ ಇಷ್ಟು ತ್ರಾಸ ಆಕತ್ತದ ಇವರಿಗೆ. ಈಗ ಮಾತಾಡಿದ್ದು ಹೆಚ್ಚಕಮ್ಮ ಗೌಡ್ ಮಾತಾಡ್ತಾನೆ ಜರ ತಪ್ಪದ, ಈಗ ಏನು ಇದು ಆಗ್ತದದು, ಓವರ್ಲೋಡ್ ಆಗ್ತದ. ಅವು ಬಾಯಿ ಏನಪ್ಪ ಅಂದ್ರೆ ಜರ ಓಟದ, ಓಟ್ ಇದ್ದಿದ್ದು ಖರೆ, ನಾವು ಇಲ್ಲ ಅಂದಿಲ್ಲ. ಅದಕ್ಕೆ ಏನು ಪನಿಷ್ಮೆಂಟ್? ಏನು ಪೂರಾನೇ ಇದನ್ನೇ ಪನಿಷ್ಮೆಂಟ್ ಅನ್ ಹಂಗಿರ್ತದ? ಹಂಗಿರ್ತದನ್ರಿ? ಹಂಗಿರಲ್ಲ. ಅದಕ್ಕೆ ಈಗ ನಾವೆಲ್ಲರೂ ಮೋದಿಗೆ ಈಗೇನು ಈಗ ಇದ್ರ ಮೀಡಿಯಾದ ಹೆಂಗಿದ್ರು ಸೋಷಿಯಲ್ ಮೀಡಿಯಾದಿಂದ ಎಲ್ಲ ಈಗೇನು ಯಾರ್ಯಾರಿಗೆ ಮೊಬೈಲ, ಕಂಪ್ಯೂಟರ್ ಎಲ್ಲ ನಾಲೆಜ್ ಅದ, ಮೆಸೇಜ್ ಮಾಡಿಬಿಟ್ರಿ ಮೋದಿಗೆ, "Save BJP, ಹಾಂ, support BRP, save BJP, support BR Patil and revoke dismissal order immediately." Dismissal order ತಾಬಡ್ತೋಡ್ ಹೊಳ್ಳಿ ತಕ್ಕೋಬೇಕು ಅಂತೇಳಿ ಮೋದಿಗೆಲ್ಲ ಎಲ್ಲ ನನ್ನ ಮಿತ್ರವರ್ಗದವರು ಮೆಸೇಜ್ ಮಾಡಿಬಿಟ್ರಿ.
ಮತ್ತು ಕೊನೆಯದಾಗಿ ಈ ಗೌಡ್ರಿಗೆ ಹೇಳೋದಂದ್ರೇನು, ನೀವು ಏನು ಮಾತಾಡ್ತಾರಲ್ಲ ಇವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಇವ್ರದ್ದು ತಪ್ಪಿ. ಅದು ಏನು ತಪ್ಪದಂದ್ರೆ, ಎಲ್ಲ ಮುಸ್ಲಿಮ್ರಿಗೆ ಒಟ್ಟೆ ಬೈಬೇಡ್ರಿ ನೀವು, ದಯವಿಟ್ಟು ಬೈಬೇಡ್ರಿ. ಯಾಕಂದ್ರೆ ಎಷ್ಟು ಜನ ಮುಸ್ಲಿಮ್ರಲ್ಲಿ ಮಹಾನ್ ದೇಶಭಕ್ತ ಅಶ್ಫಾಕ್ ಉಲ್ಲಾ ಖಾನನ್ ರಕ್ತದ, ಮಹಾನ್ ದೇಶಭಕ್ತರು ಡಾಕ್ಟರ್ APJ Abdul Kalam ಅವರು ರಕ್ತದ, ಎಷ್ಟು ಮಂದಿ ಚಲೋ ಅದಾರ. ಇವು ಉಳಿದಿದ್ದು ಒಂದಿಷ್ಟು ಏನು ಕ್ರಿಮಿಗಳದಾವಲ್ಲ, ಅವ್ರಿಗೆ ಬೈರಿ ನೀವು ವೈಯಕ್ತಿಕ. ಅವ್ರಿಗೆ ಎಷ್ಟರೇ ಬೈರಿ, ಏನ್ರಿ ಮಾಡ್ರಿ, ಅದಕ್ಕೇನು ತಕರಾರಿಲ್ಲ ನಾವು. ಆದಂದ್ರೆ ಎಲ್ಲ ಮುಸ್ಲಿಮ್ರನ್ನು ಕಾಮನ್ನಾಗಿ ದಯವಿಟ್ಟು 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 ಬೈಬೇಡ್ರಿ, ದಯವಿಟ್ಟು ಆ ಮುಸ್ಲಿಮ್ರಿಗೆ ಬೈದು ಹುಚ್ಚಾಗಿರಿ ನೀವು. ಅವ್ರಿಗಿಂತ ನಿಮ್ಮ ಮಗ್ಲಾಗೆ ಅದಾರ, ನಿಮ್ಮ ಮಗ್ಲಾಗೆ ಅದಾರ. ಮಹಾ ಮಹಾ ಯಾರು ರಾಣಿ ಚೆನ್ನಮ್ಮಾಜಿ ತೋಪನಾಗ ಹೆಂಡಿ ಹಾಕಿದ್ರಲ್ಲ ಅವರು, ಮಹಾಂತಪ್ಪ ಅವರು ನಿಮ್ಮ ಮಗ್ಗಲಿಕ್ಕೆ ಅದಾರ. ಇವರಿಗಿನ ಬೈರಿ, ಇವ್ರಿಗೆ ಬಲ್ಲಿ ಇಟ್ಕೊಂಡು ಕೂತೀರಿ. ಇವರೇ ಎಷ್ಟು ಮಂದಿ ಈಗ ಶುರು ಮಾಡ್ಯಾರ ನೋಡ್ರಿಲ್ಲ. ಗೌಡ ಹಂಗೆ ಮಾತಾಡ್ತಾನೆ, ಬರೀ ಹಿಂದೂ ಮಾತಾಡ್ತಾನೆ, ಬರೀ ಇಂಗ್ಲೀಷ್ ಮಾತಾಡ್ತಾನೆ. ಇವರೇ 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 ಇದು ಅದಾರ ರೀ. ನೀವು ತಿಳ್ಕೊಂಡಿದ್ದು ತಪ್ಪದು. ನೀವೇನು ಮುಸ್ಲಿಮರು ನಮಗೆ ವೈರಿಗಳಲ್ಲ, ಮುಸ್ಲಿಮರು ಎಂದೂ ವೈರಿ, ಇವರೇ ವೈರಿಗಳು. ವೈರಿಗಳು ಇಲ್ಲೇ ಮಗ್ಲಾಗೆ ಕೂತಾರೆ. ಇವರೇ ಹೇಳ್ತಾರೆ ನೋಡ್ರಿ, ಏ ಗೌಡ್ ಹಂಗೆ ಮಾಡ್ತಾನೆ, ಗೌಡ್ ಹಿಂಗೆ ಮಾಡ್ತಾನೆ. ಆ ಮುಸ್ಲಿಮ್ರು ಎಷ್ಟೋ ಮಂದಿ ಸಪೋರ್ಟ್ ಮಾಡ್ತಾರೆ ಉಲ್ಟಾ, ಇವರು ಸಪೋರ್ಟ್ ಮಾಡಲ್ಲಾಗ್ಯಾರ ಈಗ ನಿಮಗೆ. ಅದಕ್ಕೆ ಇವ್ರ ಬಗ್ಗೆ ಹುಷಾರಿರಿ, ಇವ್ರ ಬಗ್ಗೆ ಎಚ್ಚರಿಕೆಯಿಂದಿರಿ, ಇವ್ರ ಬಗ್ಗೆ ಬಿ ಕೇರ್ಫುಲ್. ಅದಕ್ಕೆ ದಯವಿಟ್ಟು ಅದು ಜನರಲೈಸ್ ಮಾಡಿ ಇದು ಮಾಡಬೇಡ್ರಿ. ಇನ್ನು ಮುಂದೆ ಎಂದೂ ಯಾರು ದುಷ್ಟ ಅದಾರ, ದುಷ್ಟ ಮುಸ್ಲಿಮ್ರಿಗೆ ತನ್ರಿ ಬೇಕಾದ್ರೆ ನೀವು. ಯಾರು ದುಷ್ಟರದಿರಿ ಅವರಿಗಿದು, ಯಾರು ದೇಶಪ್ರೇಮಿಗಳದಾರ ಅವ್ರ ಬಗ್ಗೆ ಭಾಳ ಗೌರವ ಅದ ನಮಗೆ ಅಂತ ಹೇಳ್ಬಿಟ್ರಿ. ದೇಶಪ್ರೇಮಿ ಮುಸ್ಲಿಮರು ಭಾಳ ಮಸ್ತ್ ಜನ ಅದಾರ ಇಲ್ಲಿ. ಏನು ಕೆಲವೊಂದು ಕ್ರಿಮಿಗಳು ಔರಂಗಜೇಬ್ ಸಂತತಿ ಅವ್ರು ಅಲ್ಲಿನೂ ಅದಾರ, ಇದ್ರಾಗೂ ಅದಾರ, ಇಲ್ಲಿನೂ ಅದಾರ. ಮಹಾಂತಪ್ಪಗಳು ಅಂತ ಹೇಳಿದ್ನಲ್ಲ, ಹೆಂಡಿ ಹಾಕೋರು ತೋಪ್ನಾಗ ಬರೋಬ್ಬರಿ ಹೆಂಡಿ ಹಾಕಿ ಅವರಿಗೆ ಸಿಗಿಬೀಳಿಸ್ಬಿಟ್ರು ಇವರು. ನಮ್ಮವರೇ ಸಿಗಿಬೀಳಿಸಿದ್ರಿ. ಜಯಚಂದ್ ಮಹಾ ರಾಜ ಜಯಚಂದನಂತವ್ರು ರಗಡ್ ಮಂದಿ ಅದಾರ. ಇವರೇ ಅವರಿಗೆ ಎಬ್ಬಿಸಿ ಕುಂದ್ರಿಸಿ ಅವ್ರ ಕಡೆಯಿಂದ ಇದು ಮಾಡ್ಯಾರ ಇವರು. ಅದಕ್ಕೆ ಮಿತ್ರರೇ, ನಾವೆಲ್ಲರೂ ಸಪೋರ್ಟ್ ಮಾಡಿ ಆ ಆರ್ಡರ್ ಏನು ಆಜ್ಞೆ ಮಾಡ್ಯಾರ ಅದನ್ನು ಹೊಳ್ಳಿ ತೊಕ್ಕೋಬೇಕಂತೇಳಿ ನಾವು ನೀವೆಲ್ಲರೂ ಕೂಡಿ ಸೆಂಟ್ರಲ್ ಗೌರ್ಮೆಂಟಿಗೆ ಫೋರ್ಸ್ ಮಾಡೋಣ. ಜೈ ಹಿಂದ್, ಜೈ BRP, ಜೈ ಹಿಂದೂ ರಾಷ್ಟ್ರ.